ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ನಗರಸಭೆಯ ಮುಂದೆ ರೈತ ಮುಖಂಡನ ಶೆಡ್ ತೆರವುಗೊಳಿಸಿದ್ದ ನಗರಸಭಾ ಸದಸ್ಯ ಜಿ. ಪಿ. ಶಿವಕುಮಾರ್ ವಿರುದ್ಧ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ನಗರಸಭೆಯ ಮುಂದೆ ರೈತ ಮುಖಂಡನ ಶೆಡ್ ತೆರವುಗೊಳಿಸಿದ ನಗರಸಭಾ ಸದಸ್ಯ ಜಿ. ಪಿ. ಶಿವಕುಮಾರ್ ವಿರುದ್ಧ ರೈತ ಸಂಘಟನೆ ಹಾಗೂ ಉಪ್ಪಾರ ಸಮುದಾಯದವರು ನಗರಸಭೆಯ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭಾ ಆಯುಕ್ತ ರಮೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರುಗಳು ಹಾಗೂ ಉಪ್ಪಾರ ಸಮುದಾಯದ ಯುವಕ ಸಂಘ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಉಣ್ಸಂತ ಸಂದರ್ಭದಲ್ಲಿ ಅವ್ರ ಮಗ ಲೋಕೇಶ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಅವ್ರದ್ದು ಇಲ್ಲೇ ಇದ್ದಂತ ಸಂದರ್ಭದಲ್ಲಿ ಅವ್ರ ನಿವೇಶನಕ್ಕೆ ಕಾಲಿಟ್ಟಿದ್ದಾರೆ. ಆ ನಂತರ ಅವ್ರ ವಿಷಯ ಗೊತ್ತಾಗಿ ಏನು ಪಟ್ಟಣ ಠಾಣೆಯಲ್ಲಿ ಅವ್ರ ವಿರುದ್ಧವಾಗಿ FIR ಹಾಕ್ಸಿದ್ದಾರೆ. ಮತ್ತೆ ಭಾನುವಾರ ಬೆಳಿಗ್ಗೆನಾಗ ನಿವೇಶನದಲ್ಲಿ ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಮತ್ತೆ ಅವರು ಸಬ್ ಇನ್ಸ್ಪೆಕ್ಟರ್ ಹತ್ರ ಗಮನಕ್ಕೆ ತಂದಾಗ ಮಾನ್ಯ ಇವರು ಸಹ ಸಬ್ ಇನ್ಸ್ಪೆಕ್ಟರ್ ಸಹ ಕೆಲಸನ ತಡೆಯಕ್ ಹೋಗಂತ ಸಂದರ್ಭದಲ್ಲಿ ಶಾಸಕರ ಹೆಸರೇ ಹೇಳ್ಕೊಂಡು ನಾನು ಶಾಸಕರು ಕೇಳಿದರೆ ನಾನು ಕೆಲಸ ಮಾಡ್ತೀನಿ, ನೀವ್ಯಾರು ಕೇಳಕ್ಕೆ ಅಂತ ಹೇಳ್ತಾರಲ್ಲ ಸ್ವಾಮಿ. ಏನಿದು? ನಾವೇನು ಪ್ರಜಾಪ್ರಭುತ್ವ ಇದುವಾ? ಎಲ್ಲಿದ್ದೀವಿ? ಎಲ್ಲಿ ಟೆಂಡರ್ದಾರ ಅಂತ ಕೇಳಿದ್ರೆ ಟೆಂಡರ್ದಾರ ಇಲ್ಲ ಅಂತ ಹೇಳ್ತಾರೆ. ಯಾರು ಕಾಮಗಾರಿ ಮಾಡ್ತಾ ಇದಾರೆ ಅಂತ ಎಂದ್ರು ಕೇಳ್ತಾ ಇಲ್ಲ. ಏನ್ ಟೆಂಡರ್ದಾರ ಇಲ್ವಾ? ಯಾರು ಕೆಲಸ ಮಾಡ್ಬೇಕು? ಹೋಗ್ಲಿ, ನಗರಸಭಾ ಅಧಿಕಾರಿಗಳು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರುತ್ತೆ. ಯಾರನ್ನ ಕೇಳೋಣ ನಾವು? ಈ ತರ ಅಲ್ಲಿರ್ತಕ್ಕಂಥ ಅಮಾಯಕರನ್ನ ಹೋದಂತವ್ರನ್ನ ಹೊಡಿಸಕ್ ಬರ್ತಾರ ಅಂದ್ರೆ ಇವರ ಸಂಸ್ಕೃತಿನೇ ಏನು? ಯಾವ ಸಂಸ್ಕೃತಿಲಿ ಇವ್ರು ಬೆಳೆದಿದ್ದಾರೆ? ಇದನ್ನೆಲ್ಲ ಮತ್ತೆ ಪೊಲೀಸ್ ಇಲಾಖೆಯವರು ನೋಡಿ, ಅವರು ಅವ್ರ ದಾಖಲಾತಿ ಕೊಟ್ಟಿದ್ದಾರೆ, ನಿಮ್ದು ರಸ್ತೆ ಇದೆ ಅನ್ನೋಕೆ ಏನ್ ದಾಖಲಾತಿ ಇದೆ ಕೊಡಿ ಅಂತಂದ್ರೆ ಅವ್ರ ಮೇಲೂ ಸಹ ದೌರ್ಜನ್ಯ ಮಾಡಕ್ ಹೋಗ್ತಾರೆ. ಅವ್ರನ್ನು ಶಾಸಕರ ಹೆಸರು ಹೇಳ್ಕೊಂಡು ಅವ್ರ ಮೇಲೂ ದೌರ್ಜನ್ಯ ಸಿಗ್ತಾರೆ. ಇದು ಎಂತ ಪ್ರಜಾಪ್ರಭುತ್ವ, ಇದು ಯಾವ ಕಾನೂನು? ನಾನು ಇವತ್ತು ಪೊಲೀಸ್ ಇಲಾಖೆನ ಒತ್ತಾಯ ಮಾಡ್ತಿದ್ದೀನಿ. ಏನು ಇವತ್ತು ಅವ್ರ ಮೇಲೆ FIR ಆಗಿದೆ, ತಕ್ಷಣ ಅವ್ರನ್ನ ನೀವು ಬಂಧಿಸ್ಬೇಕಾಗಿತ್ತು. ಬಂಧಿಸಿದ್ರೆ ಈ ತರದ ಅನಿತಕರದ ಘಟನೆಗಳು ನಡೀತಿರ್ಲಿಲ್ಲ. ದಯವಿಟ್ಟು ಇನ್ನಾದ್ರೂ ಪೊಲೀಸ್ ಇಲಾಖೆ ಎಚ್ಚರಿಸ್ಕೊಂಡು, ಮತ್ತೆ ಇದ್ರ ಜೊತೆಗೆ ಅವನಿಗೆ ಎರಡು ಕೊಂಬರ ಕಾರಣ ನಮ್ಮ ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್, ಮಾನ್ಯ ಸಬ್ ಇನ್ಸ್ಪೆಕ್ಟರ್ ತಡೆದಿರೋ JCB ಎತ್ಕೊಂಡು ನಡಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಇದೊಂದು ನಿವೇಶನ ಬಿಟ್ಟು ಬೇರೆ ನಿವೇಶನಗಳ ಕೆಲಸ ಮಾಡಿ ಅಂದಾಗ ಮತ್ತೆ ಅವನಿಗೆ ಎರಡು ಕೊಂಬು ಬಂತು. ನೋಡಿ ಸ್ವಾಮಿ, ಇದು ಯಾವ ಒಂದು ಇಲಾಖೆ ಅಧಿಕಾರಿ ತಡೆಯಕ್ ಹೋದ್ರೆ ಅದೇ ಇಲಾಖೆ ಅಧಿಕಾರಿ, ಮೇಲ್ವರ್ಗದ ಅಧಿಕಾರಿ ಕೆಲಸ ಮಾಡ್ರಿ ಅಂತ ಹೇಳ್ತಾರೆ.
ಮೇಡಮ್ ಹೇಳಿ. ಹಲೋ, ಹಾಂ ಮೇಡಮ್, ಮಾಡ್ತೀನಿ, ನಾನೇ ಮಾಡ್ತೀನಿ.
ಏನು ಇದು?
5 ನಿಮಿಷ ನಾನೇ ಮಾಡ್ತೀನಿ.
ಅವರು ಪಾಪ ಅವರು ಅಸಹಾಯಕತೆ ಆದ್ರು. ಮೇಲಾಧಿಕಾರಿಗಳು ಮಾತ್ರ ಕೇಳಲೇಬೇಕು. ಏನು ಇದು? ಯಾವ ಪ್ರಜಾಪ್ರಭುತ್ವದ ಅಡಿನಲ್ಲಿ ನಾವಿದ್ದೀವಿ? ಕಾನೂನು ಉಲ್ಲಂಘನೆ ಮಾಡಿದವನ ವಿರುದ್ಧ ಕೇಸಾಗಿದೆ, ಬಂಧಿಸಿ ಅಂತಂದ್ರೆ ಅವ್ರನ್ನ ಅವ್ರ ಎದುರಿಗೆ ಬಿಟ್ಬಿಟ್ಟು ಬಂಧಿಸ್ತೇನೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರ ಅಂದ್ರೆ ಇನ್ನೆಲ್ಲಿ ಹೋಗಿ ನಾವು ನ್ಯಾಯ ಕೇಳೋಣ? ಇನ್ಯಾರು ನ್ಯಾಯ ಒದಗಿಸ್ತಾರೆ ನಮ್ಗೆ? ಆದ್ರಿಂದ ಇವತ್ತು ಈ ನಗರಸಭೆಯ ವೈಫಲ್ಯವನ್ನ ಖಂಡಿಸಿ ಏನು ಇವತ್ತು ನಗರಸಭೆ ಅಧಿಕಾರಿಗಳು ಜಿ.ಪಿ. ಶಿವಕುಮಾರ್ನ ಕೈಗೊಂಬೆಯಾಗಿ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ನಾವು ಇಂದು ಚಳವಳಿನ ಹಮ್ಮಿಕೊಂಡಿದ್ದೀವಿ. ಈಗಲಾರು ನಗರಸಭಾ ಅಧಿಕಾರಿಗಳು ಎಚ್ಚೆತ್ತು ಸರಿಯಾದ ರೀತಿ ಕ್ರಮ ಜರುಗಿಸ್ತಿಲ್ಲ ಅಂತಂದ್ರೆ ನಮ್ಮ ಕಾನೂನು ಹೋರಾಟ ನಿಮ್ಮ ಮೇಲೆ ಆಗುತ್ತೆ. ಕಾನೂನು ವೈಲೇಟ್ ಮಾಡಿದಿರಾ, ಕಾನೂನು ಉಲ್ಲಂಘನೆ ಮಾಡಿದಿರಾ, ನಿಮ್ಮ ವಿರುದ್ಧ ನಾವು ಕಂಟೆಂಪ್ಟ್ ಕೋರ್ಟ್ ಹಾಕ್ಬೇಕಾಗುತ್ತೆ. ಎಚ್ಚರಿಕೆ ಇರಲಿ. ಈಗಲಾರು ಎಚ್ಚೆತ್ತಿ. ಮತ್ತೆ ಇದ್ರ ಜೊತೆಗೆ 7-8 ತಿಂಗಳಲ್ಲೂ ಸಹ ಸ್ಥಳೀಯ ಶಾಸಕರಾದಂಥ ಕೃಷ್ಣಮೂರ್ತಿ ಅವರು ಮತ್ತು DC ಅವರು ಸಹ ಬಂದು ಆ ನಿವೇಶನವನ್ನು ನೋಡಿದರೆ ಸಂಬಂಧಪಟ್ಟ ನಗರಸಭೆಯವರಿಗೆ ಮತ್ತು ಜಿಲ್ಲೆ ತಾಲೂಕು ಕಂದಾಯ ಅಧಿಕಾರಿಗಳಿಗೂ ಸಹ ವಿಷಯನ ಮುಟ್ಟಿಸಿದ್ದಾರೆ. ಅಲ್ಲೇ ಮೌಖಿಕವಾಗಿಯೂ ಸಹ ಹೇಳಿದ್ದಾರೆ, ಈ ಸೈಟ್ ಎಲ್ಲಿ ಬರುತ್ತೆ, ಈ ಚೆಕ್ ಬಂದಿ ಪ್ರಕಾರ ಈ ಸೈಟ್ ಇಲ್ಲಿದೆಯಾ, ಪರಿಶೀಲನೆ ಮಾಡಿ ನಮ್ಗೆ ದಾಖಲಾತಿ ಕೊಡಿ ಅಂತಂದ್ರು. ಇನ್ನೂ ಸಹ ನಗರಸಭೆ ಅಧಿಕಾರಿಗಳು ಸಹ ಪರಿಶೀಲನೆ ಮಾಡಿ ದಾಖಲಾತಿ ಕೊಟ್ಟಿಲ್ಲ ಅಂತಂದ್ರೆ ಇವ್ರು ಯಾವ ರೀತಿ ನಗರಸಭೆ ಸದಸ್ಯನ ಜೊತೆ ಕೈ ಜೋಡಿಸಿದಾರೆ ಅನ್ನೋಕ್ಕೆ ಇದೇ ಕಾರಣ. ಯಾಕಂದ್ರೆ ಈಗ ಒಬ್ಬ ಜಿಲ್ಲಾಧಿಕಾರಿಗಳಿಗೂ ಇವರು ಗೌರವ ಕೊಟ್ಟಿಲ್ಲ ಅಂತಂದ್ರೆ ಇವರು ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ, ಒಬ್ಬ ಸ್ಥಳೀಯ ಶಾಸಕರಿಗೂ ಸಹ ಇವರು ಗೌರವ ಕೊಟ್ಟಿಲ್ಲ ಅಂತಂದ್ರೆ ನಗರಸಭೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ, ಯಾರು ಕೇಳೋರೇ ಇಲ್ವ ಇಲ್ಲಿ ಪಟ್ಟಣದಲ್ಲಿ? ಈ ತರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಕಣ್ಮುಚ್ಚ ಕೂತ್ಬೇಕಾ? ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘ ಶಿವರಾಮಣ್ಣ ಅವ್ರ ಕುಟುಂಬ ಇರ್ಬೋದು, ಈ ತರ ನಿವೇಶನಗಳಿದ್ದಾರಲ್ಲ ಆ ಕುಟುಂಬಗಳಿಗೂ ಸಹ ಅನ್ಯಾಯಕ್ಕೆ ಬಿಡಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮ್ಮ ಜಿಲ್ಲಾ ಸಮಿತಿ ಮತ್ತು ಉಪ್ಪಾರ ಕಮಿಟಿಯ ಎಲ್ಲ ಸದಸ್ಯರು ಅಧ್ಯಕ್ಷರು ಬಂದಿದ್ದಾರೆ, ಅವರು ಮಾತಾಡ್ತಾರೆ.